ನಮ್ಮ Karnataka Security Services Association President NC Prakash sir ಅಂತ. ಸೊ ಅವ್ರ ಟೀಮ್ ಇದೆ. ಸುರೇಶ್ ಸರ್ ಅಂತ, ಚಂದ್ರಶೇಖರ್ ಸರ್, ಅಪ್ಪು ದಯಾನಂದ್ ಸರ್ ಅಂತ, sir BT Nayak, so BB Patil ಅವರು, ನಾಗಪ್ಪ, ಸುಧಾಕರ್ ಸರ್. ಸೊ ಇವರೆಲ್ಲರ ಅಧ್ಯಕ್ಷತೆಯಲ್ಲಿ ನಮ್ಮ ಟ್ರೈಲರ್ ಇವರಿಂದನೇ ಲಾಂಚ್ ಮಾಡಿಸ್ತೀವಿ. Thank you.
ಎಲ್ರಿಗೂ ಈ ಶುಭ ಸಂಜೆಯ ನಮಸ್ಕಾರ. ನಮ್ಮ ಪ್ರಸನ್ನ ಮತ್ತೆ ನಮ್ಮ ರಾಘವೇಂದ್ರ ರೆಡ್ಡಿ ಅವರು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದು ಅವರಿಗೆ ಯಶಸ್ಸು ಸಿಗ್ಲಿ ಅಂತ ಹೇಳಿ ಆ ದೇವರಲ್ಲಿ ಮತ್ತೆ ನಿಮ್ಗಳೆಲ್ಲ ಪ್ರಾರ್ಥಿಸ್ತಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತೆ ಪಿಕ್ಚರ್ ಚೆನ್ನಾಗಿ ಓಡ್ಲಿ ಅಂತ ಹೇಳಿ ನಾನು ಶುಭಾಶಯ ಕೊಡ್ತೇನೆ. ಧನ್ಯವಾದಗಳು.
ಒಂದ್ಸಲ ಸೈಡ್ ಬನ್ನಿ. ಇದು ಒಂದ್ ಫೋಟೋ ತಗೊಂಡು ಒಂದ್ಸಲ ಸೈಡ್ ಬನ್ನಿ. ಆಯ್ತು, ಮತ್ತೆ ಈ ಹೇಗೆ ಯಶಸ್ವಿ ಆಯ್ತು ಅನ್ನೋದನ್ನ ನಾವು ಪೂರ್ತಿಯಾಗಿ ಚಿತ್ರದಲ್ಲಿ ಕಾಣಬಹುದು. ಈಗ ಈ ಚಿತ್ರದ ಟ್ರೈಲರ್ ನೋಡಿದ ಮೇಲೆ ಇದರ ಬಗ್ಗೆ ಒಂದೆರಡು ಮಾತನ್ನ ತಿಳಿಸ್ಕೊಡ್ಬೇಕು ಅಂತ ನಾನು ಅಧ್ಯಕ್ಷರಾದಂತಹ ಶ್ರೀಯುತ ಪ್ರಕಾಶ್ ಅವರನ್ನ ಸ್ವಾಗತಿಸ್ತೀನಿ.
ಮೇಲೆ ಅನ್ನಿಸ್ತು. ಖಂಡಿತ ನಮ್ಮ ಹಳ್ಳಿಯ ಸೊಗಡನ್ನ ಒಂದು ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಬಹಳ ಖುಷಿ ಆಯಿತು. ಯಾಕೆಂದ್ರೆ ಕಂಪ್ಲೀಟ್ ಇವತ್ತಿನ ಚಿತ್ರಗಳು ನೋಡ್ತಾ ಇದೀವಿ, ಎಲ್ಲ ಸಿಟಿ ಫಾರಿನಲ್ಲೆಲ್ಲ ಮಾಡ್ತಾರೆ. ನಮ್ಮ ಪ್ರಸನ್ನ ಅವರು ಕಂಪ್ಲೀಟ್ ನಮ್ಮ ಹಳ್ಳಿಯಲ್ಲಿ ಅದನ್ನ ಚಿತ್ರೀಕರಣ ಮಾಡಿರೋದ್ರಿಂದ ನಾವೆಲ್ಲ ಎಲ್ಲ ಹಳ್ಳಿಯಿಂದ ಬಂದರು. ಅದನ್ನ ಸ್ಟೋರಿ ಫುಲ್ ನೋಡಿದ ಮೇಲೆ ಫುಲ್ ಏನು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಚಿತ್ರಮಂದಿರದಲ್ಲಿ ಬಂದು ನೋಡ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
ಒಂದು ಮುಖ್ಯವಾದ ವಿಷಯವನ್ನ ನಾವಿಲ್ಲಿ ಕೇಳಬೇಕು ಅಂತ ಆಸೆ ಪಟ್ಟಿದ್ದೀವಿ. ಏನಪ್ಪಾ ಅಂದ್ರೆ, ಈ ಭಾರತಿ ಟೀಚರ್ ಚಿತ್ರದ ಮೂಲಕ ಒಂದು ಹುಡುಗಿ, ಚಿಕ್ಕ ಹುಡುಗಿ ಮನಸ್ಸು ಮಾಡಿದ್ರೆ ಹೇಗೆ ಹಳ್ಳಿಯ ಎಲ್ಲರನ್ನೂ ಕೂಡ ಸಾಕ್ಷರರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇದೆಯೋ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ. ಆ ಎಲ್ಲ ಮಕ್ಕಳಲ್ಲೂ ಕೂಡ ಇಂತಹ ಒಂದು ಕಿಚ್ಚು ಹತ್ಕೊಳ್ಬೇಕು, ವಿದ್ಯಾದಾನ ಮಾಡಬೇಕು, ಕಲಿತ ಮಕ್ಕಳು 10 ಜನಕ್ಕೆ ಕಲಿಸೋ ಹಾಗೆ ಮಾಡಬೇಕು. ಅಂತಹವರಿಗೆ ಸ್ಫೂರ್ತಿಯಾಗಿ ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಮಾಡಬಹುದು ಅನ್ನುವಂಥದ್ದನ್ನ ನಾವು ನಿಮ್ಮಂತಹ ಸಮಾಜದ ಗಣ್ಯರಿಂದ ನಿರೀಕ್ಷಿಸ್ತಾ ಇದ್ದೀವಿ. ಮತ್ತೆ ಇದ್ರ ಕುರಿತು ಬಹುಶಃ ಮುಂದಿನ ನಮ್ಮ ಪ್ರೆಸ್ ಮೀಟ್ ಅಲ್ಲಿ ಖಂಡಿತವಾಗಿ ಒಂದು ಯೋಜನೆಯನ್ನ ಇಟ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಂದ ಕನ್ನಡದ ದೀಪದಿಂದ ದೀಪ ಬೆಳಗುವ ಹಾಗೆ ಒಂದು ಮಕ್ಕಳಿಂದ, ಒಂದು ಮಗುವಿನಿಂದ 10 ಮಕ್ಕಳಿಗೆ ಹಂಚೋ ಹಾಗೆ ಆಗ್ಬೇಕು. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಬೇಕು. ಮತ್ತೆ ಇದ್ರ ಬಗ್ಗೆನೂ ಕೇಳ್ತೀನಿ, ಖಂಡಿತ ಮಾಡ್ತೀರಿ ಅಂತ ನಂಬಿದ್ದೀನಿ.
ಖಂಡಿತ ಒಳ್ಳೇದಾಗ್ಲಿ.
Thank you sir,
ಒಳ್ಳೆ ಒಂದು ನಮ್ಮ ಇಂದಿನ ಹಳ್ಳಿ ನಟಿ ಮಗ ಹೀರೋ ಆಗ್ತಾ ಇದ್ದಾನೆ, ಅವನಿಗೂ ಸಹ ನಮ್ಮೆಲ್ಲರ ಆಶೀರ್ವಾದ ಇರಲಿ, ನಮ್ದು ಆಶೀರ್ವಾದ ಇರುತ್ತೆ. ಶುಭಾಶಯ ಕೋರ್ತಾ ಯಶಸ್ಸಾಗ್ಲಿ ಅಂತ ಹೇಳ್ತೀನಿ. ಧನ್ಯವಾದಗಳು.
thank you sir, thank you, thank you.
ಧನ್ಯವಾದ.
ಅಂತ. ಅದ್ರ ಜೊತೆಗೆ ನಮ್ಮ ಒಬ್ಬ ಮಿತ್ರನ ಮಗ ಒಂದು ಹೊಸ ಈ ಚಿತ್ರರಂಗಕ್ಕೆ ಕಾಲಿಟ್ಟು ಒಂದು ಉತ್ತಮವಾದ ಪಿಕ್ಚರ್ ಅನ್ನ, ಒಂದು ಉತ್ತಮವಾದ ಚಿತ್ರವನ್ನ ಕೊಡಬೇಕು, ಮುಂದುವರಿಬೇಕು, ಆ ಚಿತ್ರರಂಗ ಯಶಸ್ಸಾಗಬೇಕು, ಆಗುತ್ತೆ ಅಂತ ಬಯಸುತ್ತಾ ನನ್ನ ಪೂರ್ತಿ ಸಂಘದ ಪರವಾಗಿ ಹೇಳ್ಕೊತೇನೆ. Thank you.
ಅದು ಪ್ರಸನ್ನರವ್ರನ್ನ ಕೇಳಿಲ್ಲ ಫಿಲಮ್ಗೆ. ರಾಜ್ಕುಮಾರ್ ಭಾಷೆಯಲ್ಲಿ ಇದು ಮಾಡ್ಬೇಕು, ವಾಯ್ಸಲ್ಲಿ.
ಎಲ್ಲ ಅಭಿಮಾನಿ ದೇವರಿಗೆ ನಮಸ್ಕಾರ. ತುಂಬಾ ಸಂತೋಷ ಆಗ್ತಾ ಇದೆ ಸರ್ ನನಗೆ. ಪ್ರಸನ್ನ ಅವರು ತುಂಬಾ ನಮಗೆ ಹಾಗಾಗಿ ಪರಿಚಯ, ತುಂಬ ನಮ್ಮ ಕರ್ನಾಟಕ ಸೆಕ್ಯೂರಿಟಿ ಅಸೋಸಿಯೇಷನ್ ಇಂದ ತುಂಬಾ ಒಡನಾಟ. ಅವರಲ್ಲಿ ಡೈಲಿ ಒಂದು 2 ಗಂಟೆ ಕಾಲ ಫೋನಲ್ಲಿ ಸಂಭಾಷಣೆ ಮಾಡಿದ್ದೇವೆ. ಇವತ್ತು ಈ ಚಲನಚಿತ್ರ ಒಂದು ಲಾಂಚ್ಗೆ, ಟ್ರೈಲರ್ ಲಾಂಚ್ಗೆ ಬಂದಿದ್ದಕ್ಕೆ ತುಂಬಾ ಸಂತೋಷ. ನಮ್ಮ hero, really you made it very good, is being hero here and film hero ನಮ್ಮ ಪ್ರೊಡ್ಯೂಸರ್ ರಾಘವೇಂದ್ರ ಇದ್ದಾರೆ, ಅವರು ನೆಕ್ಸ್ಟ್ ಹೀರೋ ಅನ್ಬೋದು. So Bharathi teacher, the concept, ಹಳ್ಳಿ ವಿಷಯ ಮತ್ತೆ ಹಳ್ಳಿ ಜನರನ್ನ ಓದಿಸ್ಬೇಕು ಅನ್ನೋ ಒಂದು concept is really good and already songs ಎಲ್ಲ ಸೂಪರ್ ಹಿಟ್ ಆಗಿದೆ. ನಮ್ಮ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಸಾಂಗ್ ಅನ್ನ ಲಾಂಚ್ ಮಾಡಿದ್ವಿ, ಬಾ ಕನ್ನಡಿಗ ಬಾ ಅನ್ನೋ ಸಾಂಗ್ ಅನ್ನ. It is really great and I wish all the best to our new stepping stone or jewels for this Kannada industry, for both of you. Congratulations. Congratulations.
ಬಂದಿದೆ ಏನು ಅನ್ನುವಂತಹ ಒಪಿನಿಯನ್ ಅನ್ನ ನೀವೆಲ್ಲ ಬಹುಶಃ ನಾಳೆ ಹೇಳ್ತೀರಾ, ಇಲ್ಲ ಆಮೇಲೆ ಹೇಳ್ತೀರಾ. ಈಗಲೇ ಹೇಳಿದ್ರು ಚೆನ್ನಾಗಿರೋದು ಯಾರಾದ್ರೂ ಒಂದಿಬ್ರು. ಅದಕ್ಕೆ ಮುಂಚೆ ನಮ್ಮ ಭಾರತಿ ಟೀಚರ್ ಚಿತ್ರತಂಡದ ಒಂದು ಪರಿಚಯ ಮತ್ತು ಅವರ ಅನುಭವವನ್ನ ಹಂಚಿಕೊಳ್ಳೋದಕ್ಕೆ ಬಯಸ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ನಿರ್ಮಾಪಕರಾದ
ಕೊಡಿ ಇವ್ರಿಗೆ ಯಾರ ಪ್ರಶ್ನೆ.
ಅದೇ ಅದಕ್ಕೆ ಭಾರತಿ ಟೀಚರ್ ಚಿತ್ರದಲ್ಲಿ ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. 20 ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೇನೆ, ಹಾಡುಗಳು ಬರೆದಿದ್ದೇನೆ, 2 ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಸುಮಾರು 3000 ಎಪಿಸೋಡ್ನಷ್ಟು ಧಾರಾವಾಹಿಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಒದಗಿಸಿದ್ದೇನೆ. ಇದು ನನ್ನ ಹಿನ್ನೆಲೆ. ಇದು ನನ್ನ ನಿರ್ದೇಶನದಲ್ಲಿ ಇದು ಮೂರನೆಯ ಚಿತ್ರ. ಈ ಚಿತ್ರ ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. 15 ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು, ಇದರಲ್ಲಿ ನಾನು ಲಾಭವನ್ನ ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಆದ್ರಿಂದ ಯಾವುದೇ ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅದಾದ ಮೇಲೆ ನಮ್ಮ ಮುಖ್ಯ ಪಾತ್ರ ಬೇಕಿದ್ದಿದ್ದು ಈ ಹುಡುಗಿ ಭಾರತಿ ಪಾತ್ರ. 7ನೇ ಕ್ಲಾಸ್ ಓದ್ಬೇಕಾಗಿದ್ದ. ಅವಾಗ 7ನೇ ಕ್ಲಾಸ್ ಇದ್ಲು, ಈಗ 8ನೇ ಕ್ಲಾಸ್ ಆಗೋಗ್ಬಿಟ್ಲು. ಅವಾಗ ಇನ್ನೂ 4 ಇಂಚ್ ಕಮ್ಮಿ ಇದ್ಲು, 3 ಇಂಚ್ ಸಣ್ಣ ಇದ್ಲು, ಎಲ್ಲ ಬದಲಾಗಿದ್ದಾಳೆ ಈಗ. ಅವಳು ನಿಜವಾಗ್ಲೂ ಟೀಚರ್ ಆಗೋಗ್ಬಿಟ್ಟಿದ್ದಾಳೆ ಈಗ. ಚಿತ್ರ ತಡ ಆಯ್ತು. ಅದಕ್ಕೆ ಕಾರಣ ಬಂದು ಬೇರೆ ಬೇರೆ ಇದೆ. ನಮ್ಮ ಸಂತೋಷ್ ಲಾಡ್ ಅವರು ಅವರ ಡೇಟ್ಸ್ ಏನ್ ಕೊಟ್ಟಿದ್ರು ಅಭಿನಯಿಸೋದಕ್ಕೆ, ಆ ವಿಚಾರವಾಗಿ ನಮಗೆ ಸ್ವಲ್ಪ ತಡ ಆಯಿತು. ಕೊನೆಗೆ ಈಗ ಇದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ತಿಂಗಳು 5ನೇ ತಾರೀಕು ಅಥವಾ ಈ ತಿಂಗಳು 28ನೇ ತಾರೀಕಿಗೆ ಬಿಡುಗಡೆ ಅಂತ ಅಂದ್ಕೊಂಡಿದೀವಿ. ಅದಿನ್ನೂ ಗ್ಯಾರಂಟಿ ಇಲ್ಲ, ನೋಡುವ. ಇನ್ನು ಅದರದ್ದು ಬಿಡುಗಡೆಯ ದಿನಾಂಕ ನಿರ್ಧಾರವಾಗಿಲ್ಲ. ಅದರ ಮಧ್ಯೆ ಪ್ರತಿ 3 ದಿವಸಕ್ಕೊಂದ್ಸಲ ಈ ಹಾಡುಗಳು ಮತ್ತು ಇದರ ಬೆಳವಣಿಗೆಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದು ಬಯಸ್ತೀನಿ. ಈ ಚಿತ್ರದಲ್ಲಿ ನನ್ನೊಂದಿಗೆ ಕೆಲಸ ಮಾಡಿದಂತಹ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರಿಗೆ ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ಆ್ಯಕ್ಟ್ ಮಾಡಿದ ಅವ್ರ ಪಾತ್ರ ಏನು ಇರಬೇಕು?
ಅದೇ ಅವ್ರದ್ದು ಒಂದು DC ಪಾತ್ರ ಆಗ್ಬೇಕಿದ್ದಿದ್ದು, ಈಗ ಅದು ಬದಲಾಗಿದೆ. ಅದನ್ನ ಮುಂದಿನ ಇದರಲ್ಲಿ ಹೇಳ್ತೀನಿ. ಅದು
ಅಂದರೆ ಅವ್ರು ಆ್ಯಕ್ಟ್ ಮಾಡಿಲ್ವಾ ಇದರಲ್ಲಿ?
ಮಾಡ್ತಾರೆ, ಒಪ್ತಿದ್ದಾರೆ.
ಅಲ್ಲ, 28ಕ್ಕೆ ರಿಲೀಸ್ ಅಂತೀರಾ, ಇನ್ನೂ ಆ್ಯಕ್ಟ್ ಮಾಡ್ತಾರೆ ಅಂತೀರಾ?
ಇಲ್ಲ, ಹೌದು. ಯಾಕೆಂದ್ರೆ ನಾವು ಉಳಿದಂತಹ ಎಲ್ಲ ಪ್ರೋಸೆಸ್ ಅನ್ನ ಮುಗಿಸಿದೀವಿ. 2 ದಿವಸ ಏನ್ ಬ್ಯಾಲೆನ್ಸ್ ಇದೆಯೋ ಅದಷ್ಟನ್ನ ಬಿಟ್ಟು ಇನ್ನು ಬಾಕಿ ಎಲ್ಲವೂ ಕೂಡ ಮುಗಿದಿದೆ. ಇವನ್ ರೀ ರೆಕಾರ್ಡಿಂಗ್ ಇಂದ ಹಿಡಿದು.
ಅಲ್ಲ, ಇವತ್ತು ಡೇಟ್ 14. ಇನ್ನು 14 ದಿನದಲ್ಲಿ ನೀವು ಅವ್ರು ಶೂಟ್ ಮಾಡಿ ಎಡಿಟಿಂಗ್ ಮಾಡಿ ಮತ್ತೆ ಸೆನ್ಸಾರ್ಗೆ ಹೋಗ್ಬೇಕು ಅಂದರೆ 28ಕ್ಕೆ ರಿಲೀಸ್.
ಸರ್, ನಾವು ಅಂದ್ಕೊಂಡಿದ್ದನ್ನ ಹೇಳದೆ ನಾನು ಡೇಟ್ ಅನೌನ್ಸ್ ಮಾಡಿಲ್ಲ.
ಹ್ಞೂ.
ನಮ್ಗೆ ಅದ್ರದ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ. ಅಂದ್ಕೊಂಡಿದ್ವಿ 28ಕ್ಕೆ ಅಂತ, ನೋಡ್ಬೇಕದು ಇನ್ನು ಏನೇನಾಗತ್ತೆ ಅಂತ. ಸೊ ನಾವು ಬಿಡುಗಡೆ ದಿನಾಂಕ ಇನ್ನೂ ಘೋಷಣೆ ಮಾಡಿಲ್ಲ, ಗೊತ್ತಿಲ್ಲ.
ಈ ಆದಿತ್ಯ ಅವ್ರದ್ದು ಏನು ಪಾತ್ರ ಅವರು ಮಾಡಿದ್ದಾರೆ, ಮಾಡಬೇಕಾ?
ಆದಿತ್ಯ ಅವರನ್ನ ಒಂದು ಪಾತ್ರಕ್ಕೆ ನಾವು ಆಹ್ವಾನಿಸಿದೀವಿ. ಅವರು ಅಭಿನಯಿಸೋದಕ್ಕೆ ಒಪ್ಕೊಂಡಿದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ಇದರಲ್ಲಿ ಅವರನ್ನೇ ಖುದ್ದಾಗಿ ವೇದಿಕೆ ಮೇಲೆ ಕರೆದು ಮಾತನಾಡಿಸಿ ಹಂಚಿಕೊಳ್ಬೇಕು ಅಂತ ಬಯಸ್ತೀನಿ.
ಹಂಗಿದ್ರೆ ಈ ವರ್ಷ ರಿಲೀಸ್ ಆಗೋದು ಡೌಟ್ ಅಲ್ವಾ?
ಅದರಲ್ಲಿ ಡೌಟ್ ಇಲ್ಲ, ಈ ವರ್ಷ ಖಂಡಿತ ಹಾಗೆ ಆಗತ್ತೆ.
ನಾನು ಆ್ಯಕ್ಟ್ ಮಾಡೋಂಗಿದ್ರೆ ಮಾಡ್ತೀನಿ ನಾಳೆನೇ.
ಈ ತಿಂಗಳ ಕೊನೆಗೆ ಅನ್ಕೊಂಡಿದ್ವಿ, ಬಹುಶಃ ಅದು ಮುಂದಿನ ತಿಂಗಳ ಮೊದಲನೇ ವಾರದಲ್ಲಿ ಆಗಬಹುದು ಅನ್ನೋದು ಅಂದಾಜಿದೆ. ಅದಕ್ಕಿಂತ ಜಾಸ್ತಿ ಹೋಗಲ್ಲ
ಇನ್ನು ಯಾರ್ಯಾರು ಬರ್ಬೋದು ಈ ಥರ ಆ್ಯಕ್ಟ್ ಮಾಡೋಕ್ಕೆ ಅಂದ್ಕೊಂಡಿದ್ದೀರಾ? ಯಾರು ಬರ್ತಾರೆ ಅಂತ ಅಂದ್ಕೊಂಡಿದ್ದೀರಾ?
ಸರ್. ಅಭಿನಯದಲ್ಲಿ ಪಾತ್ರಗಳು ಯಾವುದು ಬ್ಯಾಲೆನ್ಸ್ ಇಲ್ಲ. ಒಪ್ಕೊಂಡಿದ್ದವರು ಮಾಡೋದು ತಡ ಆಗಿದ್ರಿಂದ ಅದು ಒಂಚೂರು ಮುಂದೆ ಹೋಗಿದೆ. ಬೇರೆ ಇನ್ನೇನು ಅಂತದ್ದೇನು ನಮ್ಮ ಸಮಸ್ಯೆ ಇಲ್ಲ
ಸರ್, 2 ದಿನ ಶೂಟಿಂಗ್ ಬಾಕಿ ಇದೆ ಅಷ್ಟೇ. ಸೊ ತಾವೇನು ಹೇಳಿದ್ರಿ, 2 ಡೇಸ್ ಶೂಟಿಂಗ್ ಆದರೆ ಇನ್ನು ಉಳಿದಿರೋದು ಎಲ್ಲದೂ ಕಂಪ್ಲೀಟ್ ಆಗಿದೆ. ಸೊ ಆ 2 ಡೇಸ್ ಏನು DC ಪಾತ್ರಕ್ಕೆ ಸಂತೋಷ್ ಲಾಡ್ ಸರ್ ಹೇಳಿದರು, ಅವ್ರದ್ದು ಆದಿತ್ಯ ಸರ್ ಇಬ್ಬರದಿದೆ. ಆದಿತ್ಯ ಸರ್ DC ಮಾಡಿದ್ರೆ ಅವ್ರು ಮತ್ತೊಂದು ಪಾತ್ರ ಇದೆ. ಇಲ್ಲ ಅವರೇ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ 2 ದಿವಸ, ಇವ್ರದ್ದು ಒಂದು ಅರ್ಧ ದಿವಸ ಇದೆ ಅಷ್ಟೇ. ಸೊ ಅದು 2 ದಿನ ಶೂಟಿಂಗ್ ಬಾಕಿ ಇದೆ. ಈ ವಾರದಲ್ಲೇ ಕಂಪ್ಲೀಟ್ ಮಾಡ್ತೀನಿ, ನೆಕ್ಸ್ಟ್ ವೀಕ್.
ಹೇಳಿ ಸರ್. ಅದೇನೆ ಎಲ್ಲ ನೀವೇನು ದುಡ್ಡು ಬೇಡ, ಸುಮ್ಮನೆ ಸೇವೆ ಮಾಡೋಕ್ಕೆ ಬಂದಿದ್ದಾರೆ ಅಂತಿದ್ದಾರೆ.
ಅಲ್ಲ ಹೇಳ್ತಾರೆ, ಅದಕ್ಕೆ ನೀವು
ಹಂಗಂತ ತಕ್ಷಣ
ಸರ್.
ನೋಡಿದಿರಲ್ಲ ಸರ್, ಟ್ರೈಲರ್ ನೋಡಿದಿರಿ, ಸಾಂಗ್ಸ್
ನಾವು ಆ ರೀತಿ ಹೇಳಿಲ್ಲ ಸರ್, ನೀವೇನೇನೋ ಬೇರೆ ಕೇಳ್ತಾ ಇದ್ದೀರಿ.
ಏನು ಹೇಳಿದ್ರೆ?
ಇಲ್ಲ
ನೋಡಿ ನೋಡಿ ನೋಡಿ, ಹಾಗಲ್ಲ. ಒಂದು ಕೆಲಸ ಮಾಡುವಾಗ ಅದರ ಹಿಂದೆ ಒಂದು ದೊಡ್ಡ ಉದ್ದೇಶವನ್ನ ನಾವು ಗ್ರಹಿಸಬೇಕಾಗ್ತದೆ.
ಇಲ್ಲ, ಟ್ರೈಲರ್ ನೋಡಿದಿರಲ್ಲ ಸರ್, ತಾವು ಟ್ರೈಲರ್ ನೋಡಿದಿರಲ್ಲ, ಸೊ ಸಾಂಗ್ಸ್ ಕೇಳಿದೀರಾ.
ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀನಿ, ಅದರಲ್ಲಿ ನಾನು
ಸೊ ನಮಗೆ ಧೈರ್ಯ ಇದೆ, ಅಟ್ಲೀಸ್ಟ್ ನಾವು ಹಾಕಿರೋ ದುಡ್ಡು ವಾಪಸ್ ಬರುತ್ತೆ ಅಂತ. ಪ್ರಸನ್ನ ಸರ್ಗೆ ಅವ್ರ ಮೇಲೆ ಧೈರ್ಯ ಹೋಗ್ಬಿಟ್ಟಿದೆ.
ಸುಮ್ ಸುಮ್ನೆ ಚೆಲ್ಲಕ್ಕೂ ನಾವು ತಯಾರಿಲ್ಲ ಸರ್. ಅದು ನಾವೇನ್ ಸುಮ್ ಸುಮ್ನೆ ಚೆಲ್ಲಕ್ ತಯಾರಿಲ್ಲ. ಆದ್ರೆ ಒಂದು ಯುದ್ಧಕ್ಕೆ ಹೊರಟಾಗ ಒಂದು ಮನಸ್ಥಿತಿ ಅಂತ ಬೇಕಾಗ್ತದೆ.
ಪ್ರತಿಯೊಂದು ಸಿನಿಮಾ ಕೂಡ ಒಂದು ಯುದ್ಧ ಅಂತಾನೆ ನಾವು ಭಾವಿಸೋದಾದ್ರೆ, ಒಂದು ಕೆಲಸ, ಯಾವುದೇ ಕೆಲಸ ಇರ್ಲಿ ಅದು ಯುದ್ಧ. ಅದು ಗೆಲ್ಲೋದು ಸೋಲೋದು ಆಮೇಲೆ, ಆದ್ರೆ ನಾವು ಹೋರಾಡ್ತೀವಿ ಅನ್ನುವಂತ ಮನಸ್ಥಿತಿ ಇರುತ್ತಲ್ಲ, ಅದು ಮೊದಲನೇ ಮನಸ್ಥಿತಿ. ನಾವು ಕೆಲಸ ಮಾಡ್ಬೇಕಂತಂದ್ರೆ ಉಳಿದಿದ್ದು ಏನಾದ್ರೂ ಇರ್ಲಿ, ನೀನ್ ಧೈರ್ಯವಾಗಿ ಮಾಡು, ನಾನಿದ್ದೀನಿ, ಅದ್ರದ್ದು ಲಾಭ ನಷ್ಟ ನೋವು ಅದೇನಿರುತ್ತೋ ಅದು ನನಗಿರುತ್ತೆ ಅನ್ನುವಂತ ಒಬ್ಬ ನಿರ್ಮಾಪಕರು ಹೇಳಿದ್ರೆ ನಮಗದೊಂದು ದೊಡ್ಡ ಗೌರವ. ನಾವು ಗೆಲ್ಲಬೇಕು ಅಂತಾನೆ ಹೊರಡ್ತೀವೋ ಹೊರತು ಏನೋ ಯಾರೋ ಸಿಕ್ಬಿಟ್ಟಿದ್ದಾರೆ ಯಾಮಾರಿಸ್ಬಿಡ್ಬೇಕು ಅಂತ ಏನ್ ಕೆಲಸ ಮಾಡಲ್ಲ ಸರ್. ಶ್ರದ್ಧೆಯಿಂದ ಮಾಡಿದೀವಿ, ಗೆಲ್ಲುವಂತ ಸಾಧ್ಯತೆಗಳು ಎಲ್ರಿಗೂ ಕಾಣಿಸ್ತಿದೆ, ಅದನ್ನ ಅವ್ರು ಹೇಳ್ತಿದ್ದಾರೆ. ಮೊದಲನೇ ದಿವಸ ನನ್ನ ಅನುಭವ ಏನಿತ್ತು, ಆ ಪ್ರೀತಿ ಗೌರವದ ವಿಷಯ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಇನ್ನೇನೂ ಸಮಸ್ಯೆಗಳಿಲ್ಲ ಅಂತ ನಾನು ಭಾವಿಸ್ತೀನಿ.
ಇದು ಕಂಪ್ಲೀಟ್ ಎಜುಕೇಷನ್ ಬಗ್ಗೆನೇ ಇರುತ್ತಾ, ಬೇರೆ ಏನು ಇರುತ್ತಾ ಸಿನಿಮಾದಲ್ಲಿ?
ಸರ್, ಇದು ಒಂದು ಮಗು ತಾನು ಕಂಡಂತಹ ಕನಸು, ತನ್ನ ಹಳ್ಳಿಯ ಪ್ರತಿಯೊಬ್ಬರನ್ನು ಕೂಡ ಸಾಕ್ಷರನ್ನ, ಕನ್ನಡ ಸಾಕ್ಷರನ್ನ ಮಾಡಬೇಕು ಅಂತ ಕನಸು ಕಾಣುತ್ತೆ. ಈ ಕನಸನ್ನ ಹೇಗೆ ಈಡೇರಿಸ್ಕೊಳ್ತಾಳೆ ಅನ್ನೋದು ಕತೆ. ಅದು ಮುಂದಕ್ಕೆ ನಾವು ಎಷ್ಟು ಮುಖ್ಯ ಕರ್ನಾಟಕದಲ್ಲಿ ಕನ್ನಡ ಮತ್ತೆ ಎಜುಕೇಶನ್ ಅನ್ನುವಂಥದ್ದನ್ನ ಇಡೀ ಆ ಕಥೆಯಲ್ಲೇ ಹೇಳೋದಕ್ಕೆ ಹೊರಟಿದ್ದೀವಿ. ಜೊತೆಗೆ ಆ ಮಗು ನನ್ನ ಹಾಗೆ ಲಕ್ಷಾಂತರ ಮಕ್ಕಳಿದ್ದಾರೆ, ಆ ಮಕ್ಕಳು ಪ್ರತಿಯೊಬ್ಬರಲ್ಲೂ ಕೂಡ ಕನಿಷ್ಠ 10 ಜನಕ್ಕೆ ಕನ್ನಡ ಕಲಿಸಬೇಕು, ಅದಕ್ಕೆ ಒಂದು ಯೋಜನೆ ಬೇಕು, ಅದನ್ನ ಹೇಗೆ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಸಿನಿಮಾದಲ್ಲಿ ಹೇಳ್ತಾಳೆ. ಅದು ಕೊನೆಯ ಕ್ಲೈಮ್ಯಾಕ್ಸ್ ಅಂತ ಇರುತ್ತೆ ಸರ್. ಕನ್ನಡದ ಕಾಳಜಿಯ ಕತೆ.
ನನ್ನ ಹೆಸರು ಯಶಿಕಾ ಅಂತ. ಈ ಭಾರತಿ ಟೀಚರ್ ಮೂವಿ ಬರ್ತೀನಿ ಅಂತ ನನಗೆ ಗೊತ್ತಿರ್ಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ನಾನಂತೂ ತುಂಬಾ ಅಂದ್ರೆ ತುಂಬಾನೇ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬಾ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂತಹ MLA Prasanna ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆಕ್ಟರ್ಸ್ ಮತ್ತೆ MB ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆಕ್ಟ್ ಮಾಡಿದ್ರು ಅವ್ರ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡ್ಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆಕ್ಟರ್ಸ್ ಇಂದ ನಾನು ತುಂಬಾನೇ ಕಲ್ತಿದ್ದೀನಿ. ಈ ನಂದು ಸಿನಿಮಾ ಆಗುತ್ತೆ, ನಂದು ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು, ಅದು ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much, thank you so much.
ಇದು ಮೊದಲನೇ ಸಿನಿಮಾ ಪುಟ್ಟ ನಿಂದು?
ಅಲ್ಲ, ನಿನ್ನ ಮೊದಲನೇ ಸಿನಿಮಾನ ಇದು? ಇದು ಮೊದಲು ಮಾಡಿದ್ಯಾ ಯಾವುದಾದ್ರು?
ನಾನು ಸೀರಿಯಲ್ ಮಾಡಿದ್ದೀನಿ. ನಾನು ನನ್ನ ಕನಸು, ಜೋಡಿಯಕ್ಕಿ, ಅಮೃತವರ್ಷಿಣಿ, ಇದರೆಲ್ಲ ಸೈಡ್ ಆಕ್ಟರ್, ಅಂದ್ರೆ ಲೈಕ್ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿ. ಪುಣ್ಯಾವತಿ ಮಾಡಿದ್ದೀನಿ. ಹಾಗೆ ಉದೋ ಶ್ರೀ ರೇಣುಕಾ ಯಲ್ಲಮ್ಮದಲ್ಲಿ 450 ಎಪಿಸೋಡ್ಸ್ ಮಾಡಿದ್ದೀನಿ. ಅದಾದ್ಮೇಲೆ ಈ ಸಿನಿಮಾಗೆ ಬಂದಿದ್ದೀನಿ ನಾನು. ಹಾಗೆ ಶಾರ್ಟ್ ಮೂವೀಸ್ ಕೂಡ ಮಾಡಿದ್ದೀನಿ. ಒಂದೆರಡು ಮೂರು ಆ್ಯಡ್ ಕೂಡ ಮಾಡಿದ್ದೀನಿ.
ಈಗ ಬೇರೆ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದೆಯಾ?
ಪಾವನಿ ಶಾರ್ಟ್ ಮೂವೀಸ್ ಮಾಡಿದ್ದೀನಿ. ಮತ್ತೆ ರಕ್ತಾಸನ, ಪಾವನಿ ಅಂತ ಎರಡು ಮಾಡಿದ್ದೀನಿ. ಈಗ ಯಾವ್ದು ಮಾಡ್ತಾರ, ಅದೇ ಭಾರತಿ ಟೀಚರ್.
ಏನು ಎಲ್ಲ ನಿನ್ನೆ.
ನನ್ನ ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬಾ ಧನ್ಯವಾದಗಳು. ಗಣ್ಯರ್ಯಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ನಾ ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಿಮ್ಮ ಮೊದಲನೇ ಸಿನಿಮಾ.
ಸೊ ನಮ್ಮ ಹೀರೋ ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ 360 ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.
ನಾನು ಒಂದು ನಿಮಿಷ, ಒಂದು ನಿಮಿಷ. ನಿಮ್ಮ ಮೊದಲನೇ ಸಿನಿಮಾ ಹೇಗಿತ್ತು ಅನುಭವ?
ಸರ್,
ನಿಮ್ಮ ಪಾತ್ರದ ಬಗ್ಗೆ ಎಲ್ಲ ಹೇಳಿ.
ಅನುಭವ ಅಂದ್ರೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಎಲ್ಲದೂ ಕಲಿಬೇಕಾಯ್ತು ಸರ್. ಎಲ್ಲದೂ ಚೆನ್ನಾಗಿ ಕಲ್ತೀನಿ, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ನನ್ಗೆ ಅನಿಸ್ತಾ ಇದೆ. ಅದು ನೀವು ನೋಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಪಾತ್ರದ ಬಗ್ಗೆ ಯಾವ ಥರ ಪಾತ್ರ? ಯಾಕೆಂದರೆ ಪೋಸ್ಟಲ್ಲಿ ಕನ್ನಡ ಹೋರಾಟಗಾರ ಥರ ಕಾಣಿಸ್ತಿದ್ದೀರಿ.
ಹೋರಾಟಗಾರ ಸರ್, ನಮ್ಮ ಪಾತ್ರನೂ ಹೋರಾಟಗಾರ ಮೂವಿಯಲ್ಲೂ. ಬೇಡ ಸರ್, ಪ್ರಸನ್ನ ಅವ್ರು.
ಅವರು ಭಾಷೆ ಹೋರಾಟಗಾರ, ಹುಡುಗಿ ವಿದ್ಯೆ ಹೋರಾಟಗಾರ. ಸೊ ವಿದ್ಯೆ ಭಾಷೆ ಎರಡೂ ತಗೊಂಡು ಹೋಗಿದ್ದೀವಿ ಸಿನಿಮಾ.
ಈ ಪಾತ್ರದಲ್ಲಿ, ಈ ಚಿತ್ರದಲ್ಲಿ ಈ ಪಾತ್ರ ತುಂಬಾ ಸ್ಟ್ರಾಂಗ್ ಆಗಿದೆ. ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಒಂದು ಸೌಮ್ಯ ಪಾತ್ರ, ಒಂದು ಒಳ್ಳೆ ಉದ್ದೇಶ, ಒಳ್ಳೆತನದಲ್ಲಿ ಹೋಗ್ತಾ ಇರ್ತದೆ. ಇದ್ರ ಮಧ್ಯೆ ಒಂದಷ್ಟು ಬೇರೆ ಏನು ರಾಮ ದೊಡ್ಡವನಾಗಬೇಕು ಅಂದ್ರೆ ಅಷ್ಟೇ ರಾವಣನು ಶಕ್ತಿವಂತನಾಗಿರ್ಬೇಕು ಅಂತ ಇರುತ್ತಲ್ಲ, ಹಾಗೆ ಈ ಪಾತ್ರವನ್ನ ನಾವು ಆ ರೀತಿ ಕಟ್ಕೊಟ್ಟಿದೀವಿ. ಅದು ಎಂತಹ ಪಾತ್ರ ಅನ್ನೋದನ್ನ ದಯವಿಟ್ಟು ತೆರೆ ಮೇಲೆ ನೋಡಿ ಆನಂದಿಸಿ. Thank you.
ನಮಸ್ಕಾರ. ಒಂದು ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಕಲಾವಿದರಿಗೂ ಒಂದು ಋಣ ಅಂತ ಇರಬೇಕು. ಸೊ ಭಾರತಿ ಟೀಚರು ನಿಜವಾಗ್ಲೂ ನಾನು ಮಾಡಲ್ಲ, ಫಸ್ಟ್ ಟೈಮ್ ಮಾಡಲ್ಲ ಅನ್ಕೊಂಡೆ. ಯಾಕಂದ್ರೆ ನನಗೆ ಬೇರೆ ಬೇರೆ ಸಿನಿಮಾದಲ್ಲಿ ಇದ್ದಿದ್ರಿಂದ ತುಂಬಾ ಕ್ಲಾಶಸ್ ಇತ್ತು. ಕೊನೆಗೆ ವೆಂಕಟ್ ಗೌಡ್ರೆ ಬಹಳ ಮುಖ್ಯವಾದ ಕಾರಣ ಆದ್ರು. ನೀವು ಒಂದಿನ ಆದ್ರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾಲ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಹೊಸ ಅನುಭವ.
ಹಾಸ್ಯ ಪಾತ್ರಗಳನ್ನ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತಾ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು. ಸೊ ಹಾಗೆ ಎಲ್ಲ ಕಲಾವಿದರು ಕೂಡ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. CK Chandra sir ಇರ್ಬೋದು, ಆಮೇಲೆ ಹೊಸಬ್ರಾದ್ರು ಕೂಡ ಹೀರೋ ಹೀರೋಯಿನ್ ಮತ್ತೆ ಬೇರೆ ಕಲಾವಿದರೆಲ್ಲ, ನಮ್ಮ ಕಾಮಿಡಿ ಕಿಲಾಡಿ ದಿವ್ಯ ಅಂಚನ್ ಕೂಡ ಇದರಲ್ಲಿ ಮಾಡಿದ್ದಾರೆ. ದಿವ್ಯ ಅಂಚನ್ ಇದರಲ್ಲಿ ನನ್ನ ಹೆಂಡತಿ ಪಾತ್ರ ಮಾಡಿರೋದು. ಒರಿಜಿನಲ್ ದಿವ್ಯ ನನ್ನ ಹೆಂಡತಿ. ಕನ್ಫ್ಯೂಸ್ ಆಗ್ಬಿಟ್ಟು ದಯವಿಟ್ಟು.
ನಾನು ಕನ್ಫ್ಯೂಸ್ ಆಗಲ್ಲ, ಮನೇಲಿ ಕನ್ಫ್ಯೂಸ್ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಮನೇಲಿ ಕನ್ಫ್ಯೂಸ್ ಆಗಲ್ಲ ಸರ್, ಯಾಕಂದ್ರೆ ತೆರೆ ಮೇಲೆ ಮಾತ್ರ.
ಒಟ್ಟಿನಲ್ಲೆಲ್ಲ ದಿವ್ಯವಾಗಿರಲಿ.
ಓ ದಿವ್ಯ, ನಮಗೂ ದಿವ್ಯ ದೃಷ್ಟಿ ತೆರೀತಾ ಇರುತ್ತೆ ಅವಾಗ ಅವಾಗ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನನ್ನ ಆ ಪಾತ್ರ ಮಾಡಿ ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ವೇರಿಯೇಷನ್ಸ್ ಇದೆ ಪಾತ್ರದಲ್ಲಿ. ನನ್ನ ಪಾತ್ರದಲ್ಲಿ ಒಂದು ಕೆಂಪ ಅಂತ ಒಂದು ಕ್ಯಾರೆಕ್ಟರ್ ನಂದು ಬಹಳ ಚೆನ್ನಾಗಿ ತೋರಿಸಿದ್ದಾರೆ. ಟೀಮು ಕೂಡ ಬಹಳ ಚೆನ್ನಾಗಿ, ವೆಂಕಟ್ ಅವ್ರು ಇರ್ಬೋದು, ಪ್ರಸನ್ನ ಸರ್ ಇರ್ಬೋದು, ನಿರ್ಮಾಪಕರು ಇರ್ಬೋದು, ನಮ್ಮ ಹಳ್ಳಿ ಕಟ್ಟಿ ಸರ್ ಇರ್ಬೋದು, ಎಲ್ಲ ಕೂಡ ಒಳ್ಳೆ ಟೀಮು, ಒಂದು ಮನೆ ತರ ವರ್ಕ್ ಮಾಡ್ತಾ ಇದ್ರು. ಹಾಗಾಗಿ ಬಹಳ ಖುಷಿ ಆಯ್ತು. ಸೊ ನಂಗೆ ಲಾಸ್ಟಲ್ಲಿ ಅನ್ಸಿದ್ದು ಇದು ಕೂಡ ಒಂದು ಟ್ರಿಪಲ್ ಆರ್ ಅಂತ, ರಾಘವೇಂದ್ರ ರೆಡ್ಡಿ, ರೋಹಿತ್. ಸೊ ಹಾಗಾಗಿ ಟ್ರಿಪಲ್ ಆರ್ ಸಿನಿಮಾ ಹಂಗೆ ಆಗಲಿ ಸಿನಿಮಾ ಅಂತ ನಾನು ಕೂಡ ಹೇಳಕ್ ಇಷ್ಟಪಡ್ತೀನಿ. ಒಳ್ಳೇದಾಗಲಿ ಸರ್, ಒಂದು ಒಳ್ಳೆ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಎಜುಕೇಟಿವ್ ಸಿನಿಮಾ ಇತ್ತೀಚೆಗೆ ಕಡಿಮೆ ಆಗ್ತದೆ ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ಎಜುಕೇಟಿವ್ ಸಿನಿಮಾ ಮಾಡಿದ್ದಾರೆ. ಅದು ಒಂದು ಪರಿಣಾಮಕಾರಿಯಾಗಿರ್ತಕ್ಕಂಥ ಮಾಧ್ಯಮ ಆಗಿರೋದ್ರಿಂದ ಸೊ ಒಂದು ಏನೋ ಮೆಸೇಜ್ ಖಂಡಿತ ಹೋಗುತ್ತೆ. ಅದನ್ನು ಒಳ್ಳೆ ರೀತಿಯಲ್ಲಿ ಜನ ರಿಸೀವ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಿನಿಮಾ ಸ್ವೀಕಾರ ಮಾಡಲಿ ಅಂತ ನಾನು ಕೂಡ ಒಬ್ಬ ಈ ಸಿನಿಮಾ ಕಲಾವಿದನಾಗಿ ಕೇಳ್ಕೊಳ್ತೇನೆ. ನಮಸ್ಕಾರ ಸರ್.
ಗೋವಿಂದೇಗೌಡ್ರೆ, ಕಾಮಿಡಿ ಮಾಡ್ತಿದ್ದೀರಿ, ವಿಲ್ಲನ್ ಮೊದಲನೇ ಸರಿ ಮಾಡ್ಬೇಕಾದ್ರೆ ಹೇಗಿತ್ತು ಅಂತ ನಿಮ್ಮ ಬಾಡಿ ಲ್ಯಾಂಗ್ವೇಜು, ಡೈಲಾಗು?
ಅದೇ ಇನ್ನೊಂದು ಏನಂದ್ರೆ ಸರ್, ಆಸ್ ಎ ಕಲಾವಿದನಾಗಿ ನಮಗೆ ಸೊ ಎಲ್ಲಾ ತರದ ಪಾತ್ರಗಳನ್ನ ಮಾಡಬೇಕು ಅಂತ ಸಹಜವಾಗಿ ಒಂದು ಆಸೆ ಇರುತ್ತೆ. ಸೊ ಆ ಥರನೂ ಪಾತ್ರ ಮಾಡ್ಬೇಕು, ಈ ಥರನೂ ಪಾತ್ರ ಮಾಡ್ಬೇಕು. ಬಟ್ ಭಯ ಏನಂದ್ರೆ ಜನಗಳು ಆ ಥರ ರಿಸೀವ್ ಮಾಡ್ಕೋತಾರ ನಮ್ಮನ್ನ ಅನ್ನೋದು. ಎಲ್ಲ ರೀತಿಯ ರಿಸೀವ್, ಯಾಕಂದ್ರೆ ಸ್ಕ್ರೀನ್ ಮೇಲೆ ಬಂದ ತಕ್ಷಣನೇ ನಮ್ಮನ್ನ ನಕ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ರಿಸೀವ್ ಮಾಡ್ಕೊಳ್ಳೋ ಒಂದು ಫಸ್ಟ್ ಧೈರ್ಯ ಯಾರಿರ್ಬೇಕು ಅಂದ್ರೆ ನಿರ್ಮಾಪಕ ನಿರ್ದೇಶಕರಿರ್ಬೇಕು, ಇವ್ರ ಕೈಲಿ ಮಾಡಿಸ್ಬೋದಾ ಅಂತ. ಸೊ ಆ ಧೈರ್ಯ ಮಾಡೋದಕ್ಕೆ ಪ್ರಸನ್ನ ಸಖೆ ಮತ್ತು ನಿರ್ಮಾಪಕರಿಗೆ, ವೆಂಕಟಗೌಡರಿಗೆ ಮೊದಲನೇ ಧನ್ಯವಾದ ಹೇಳ್ತೀನಿ. ಸೊ ಅದು ಮಾಡ್ತಾ ಹೋದಾಗ ನನಗೂ ಅನಿಸ್ತು ಸರ್, ಓ ನಾನು ಕೂಡ ಈ ತರದ ಪಾತ್ರ ಮಾಡಬಲ್ಲೆ ಅಂತ. ಹಿಂದೆ ಇದೇ ತರ ನಾನೊಂದು ಅಕ್ಷಿ ಅಂತ ಒಂದು ಸಿನಿಮಾ ಮಾಡಿದೆ, ನ್ಯಾಷನಲ್ ಅವಾರ್ಡ್ ಆಯ್ತು, ನಿಮ್ಗೆಲ್ಲ ಗೊತ್ತಿರಂಗೆ. ಸೊ ಅದರಲ್ಲೂ ಕೂಡ ಸೀರಿಯಸ್ ಪಾತ್ರ ಮಾಡಿದ್ದೆ. ಅಲ್ಲೂ ಕೂಡ ನನಗೆ ಧೈರ್ಯ ತುಂಬಿದ್ದು, ನೀವು ಸೀರಿಯಸ್ ಕ್ಯಾರೆಕ್ಟರ್ ಮಾಡೋ ಸಾಮರ್ಥ್ಯ ಇದೆ, ನೀವು ಮಾಡಿ ಅಂತ ಧೈರ್ಯ ತುಂಬಿದ್ದು ನಿರ್ದೇಶಕರೇ. ಸೊ ಹಾಗಾಗಿ ಒಬ್ಬ ಕಲಾವಿದನ್ನ ಹೇಗೆಲ್ಲ ತೋರಿಸ್ಬೋದು ಅನ್ನೋದು ನಿರ್ದೇಶಕರಿಗೆ ಅದು ಇರುತ್ತೆ. ಸೊ ನಾವು ಕಲಾವಿದರಾಗಿ ನಿರ್ದೇಶಕರ ಹೋಗ್ತಾ ಹೋದಾಗ ಬಿಳಿ ಹಾಳೆಯಾಗಿ ಹೋಗ್ಬೇಕು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಹಾಗೆ ನಾನು ಕೂಡ ಹೋಗ್ತೀನಿ. ಸೊ ನಾನು ಹಾಸ್ಯ ಕಲಾವಿದ ಅಂತ ಆಗ್ಲಿ ಅಥವಾ ವಿಲನ್ ಮಾಡ್ತೀನಿ ಅಂತ ಆಗ್ಲಿ, ಯಾವುದಕ್ಕೂ ಒಂದು ಫಿಕ್ಸ್ ಆಗಿ ಹೋದರೆ ನಾವು ಒಬ್ಬ ಕಲಾವಿದನಾಗಿ ಹೋದ್ರೆ ಅವ್ರಿಗೆ ಹೇಗ್ ಬೇಕು ಹಾಗೆ ಅವ್ರ ನಿರ್ದೇಶಕರು ಬಳಸ್ಕೋತಾರೆ, ಬರಹಗಾರರು ಕೂಡ ಅದೇ ರೀತಿ ಬರೀತಾರೆ. ಸೊ ಆ ರೀತಿ ನನ್ನನ್ನು ನೋಡಿದ್ದಕ್ಕೆ ನನಗೆ ಬಹಳ ಖುಷಿ ಆಯ್ತು. ಈ ಪ್ರಶ್ನೆ ನೀವು ಎತ್ತಿದ್ದಕ್ಕೆ ಬಹಳ thanks sir. Thank you.
ಎಲ್ಲ ಮಿತ್ರರಿಗೆ
ಸ್ವಲ್ಪ ಜೋರಾಗಿ ಮಾತಾಡಿ, ವಾಯ್ಸ್ ಮ್ಯಾಚ್ ಮಾಡಿ ಜಿಜೆಗೆ ಜೋರಾಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವೃಕ್ಷ ಮಾತೆ ಇವರು ಸಾಲಮಣ ತಿಮ್ಮಕ್ಕ ಅವರು ತೀರೋಗಿದ್ದಾರೆ. ಅವರು ನೂರಾರು ಕಿಲೋಮೀಟ್ರು ಗಿಡಗಳನ್ನು ಇಟ್ಟು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ, ರೋಡ್ ವೈಡ್ನಿಂಗ್ ಹೊಡೆದಾಕಿದಾರೋ ಏನೋ, ಮರ ಬಿಡಿಸಿದಾರೋ ಏನೋ ಗೊತ್ತಿಲ್ಲ. ಸೊ ಅದು ಅಂದ್ರೆ ಅವ್ರು ಯಾವತ್ತೋ ನೆಟ್ಟಿದ್ದು 114 ವರ್ಷ ಆದ್ಮೇಲೆ ಇವತ್ತು ಅವ್ರು ತೀರೋದ್ರು, ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರ್ ಅದೇ ಥರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಈಗ ನಮ್ಮ ತಾಯಿ ಟೀಚರು. ಸೊ ನಮ್ಮಮ್ಮ 30 ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆ 30ನೇ ವರ್ಷ ಸ್ಕೂಲೇ ಮುಚ್ಚೋಯ್ತು. Because ಪಕ್ಕದ ಹಾಸನ ಸಿಟಿಯಿಂದ ಬಸ್ ಫ್ರೀ ಅಂತ ಬಸ್ ಬರೋದು. ಹಳ್ಳಿಯವ್ರಿಗೇನು ಬಸ್ ಹೋಗ್ತಾವ ನಮ್ಮ ಹುಡುಗ ಅಂತ ಬಸ್ ಹತ್ಸ್ಬಿಟ್ರು, ಹಳ್ಳಿ ಸ್ಕೂಲ್ ಮುಚ್ಚೋಯ್ತು. ಸೊ ನನಗೆ ಈ ತರ ತುಂಬಾ ಡಾಟ್ಸ್ಗಳು ಈ ಸಿನಿಮಾದಲ್ಲಿ ಕನೆಕ್ಟ್ ಆಗಿದೆ. ಯಾಕೆಂದ್ರೆ ಇದು ಎಜುಕೇಶನ್ ರಿಲೇಟೆಡ್ ಆದ್ರಿಂದ, ನಮ್ಮ ತಾಯಿ ಟೀಚರ್ ಆದ್ರಿಂದ, ಸೊ ಆ ಹುಡುಗಿ ತಗೊಳ್ಳೋ ಇಶಿಕಾ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಿಹಿಕಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾರೆ. ಸೊ ಆ ಊರಿನಲ್ಲಿ ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇನು ಬೇಡ, ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಆ ಥರದ್ದೊಂದು ಪಾತ್ರ ತುಂಬಾ ಖುಷಿ ಆಯ್ತು ನನಗೆ. ಅಂದ್ರೆ ಈ ಸಿನಿಮಾದಲ್ಲಿ, ಈಗ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಆರಾಮಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ಫಾಸ್ಟಾಗಿ ಕೆಲಸ ಮಾಡಿದ್ವಿ. ಒಂದಿನಕ್ಕೆ ತುಂಬಾ ಸೀನ್ಸ್ಗಳು ಮಾಡ್ತೀವಿ. ಅಂದ್ರೆ ಇದೆಲ್ಲ ಒಂಥರ ಕಲಿಯೋದೆ, ಅಂದ್ರೆ ಎರಡೂ ತರ T20 test one day ಎಲ್ಲ ಫಾರ್ಮ್ಯಾಟ್ಗೂ ಸೆಟ್
ಇಲ್ಲ, ಅದು ಒಳ್ಳೇದು ನಿರ್ಮಾಪಕರಿಗೂ ಸಿನಿಮಾ ಮಾಡ್ದಂಗೆ ಸುಮ್ಮನೆ ಲೇಟ್ ಮಾಡಾಗೋದು, ಅದು ಒಳ್ಳೇದು, ಬೇಗ ಬೇಗ ಮುಗಿಸೋದಲ್ಲ.
ಅಂದ್ರೆ ಬೇರೆ ಬೇರೆ ರೀತಿ. ಅಂದ್ರೆ ಈ ಸಿನಿಮಾ ಓವರ್ ಅವರು ಏನ್ ಅನ್ಕೊಂಡಿದ್ದಾರೆ ಅದಕ್ಕೂ ಸ್ವಲ್ಪ ಪೇಸಲ್ಲೇ ಮಾಡ್ಬೇಕು. ಇನ್ ಕೆಲವರು ಆರಾಮಾಗಿ ಅದು ಎಲ್ಲ ತರ ಇರುತ್ತೆ. ಸೊ ಆ ಥರದ್ದೆಲ್ಲ ಕಲ್ತ್ವಿ. ಪ್ರಸನ್ನ ಸರ್ ಬೇಸಿಕಲಿ ಸಾಹಿತ್ಯ ಓದ್ಕೊಂಡಿರೋರು, ಸಾಹಿತ್ಯಗಾರರು. ಅವ್ರ ಸಿನಿಮಾದಲ್ಲಿ ಭಾಷೆನೇ ಬೇರೆ ತರ ಇತ್ತು, ಡೈಲಾಗ್ಗಳು. ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ಆ ಡೆಪ್ತ್ ಆಫ್ ರೈಟಿಂಗ್ ಇದ್ದಿದ್ದರಿಂದ ಅವ್ರ ಭಾಷೆ ಬೇರೆ ಇತ್ತು. ಹಳ್ಳಿಕಟ್ಟಿ ಸರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು. ಅವರು ಸೂಪರ್ ಫಾಸ್ಟ್. ಅವರು ಮರಾಠಿಲಿ ತುಂಬಾ ದೊಡ್ಡ ಹೆಸರಿದೆ, ಕನ್ನಡದಲ್ಲೂ ಆದಷ್ಟು ಬೇಗ ಹಂಗೆ ಆಗ್ಲಿ. ಜಿ ಜಿ ಸರ್ ಜೊತೆ ನಾವು ಸಿನಿಮಾಗಳು ತುಂಬಾ ನೋಡ್ಬಿಟ್ಟಿದ್ದೀನಿ. Not out ಬಿಟ್ರೆ ಇದರಲ್ಲೇ ಕೆಲಸ ಮಾಡಿದ್ದು, ಒಟ್ಟಿಗೆ ಮಾಡಿದ್ದು. ಇನ್ನು ಪ್ರೊಡ್ಯೂಸರ್ ಸರ್ ಸೆಟ್ಟಿಗೆ ಬರ್ತಿರ್ಲಿಲ್ಲ, ಅವ್ರ ಬದಲು ಅವ್ರ ಮಗನ ಹೀರೋ ಮಾಡಿಬಿಟ್ಟಿದ್ರು ಸೆಟ್ಟಲ್ಲಿ ನೋಡ್ತಾ ಇರೋ ಅಂತ. ಸೊ ಅವರು ರೋಹಿತ್ ಅವರು ಒಳ್ಳೇದಾಗ್ಲಿ, ಅವ್ರಿಗೆ ಹೆವಿ ಎನರ್ಜಿ ಇದೆ. ನಾನು ಫಸ್ಟ್ ಡೇ ಹೋದಾಗ ಅವ್ರಿಗೊಂದು ಸ್ವಲ್ಪ ಏನೋ ತಂದೆ ತಳ್ಳಿಬಿಟ್ಟಿದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಅನ್ನಂಗೆ ಅನಿಸ್ತಿತ್ತು ನನಗೆ. ಹೋಗ್ತಾ ಹೋಗ್ತಾ ಪಿಕಪ್ ಆದ್ರು, ಸೂಪರ್ ಆಗಿ ಮಾಡಿದ್ದಾರೆ. ಅಂದ್ರೆ ಈ ನಾವು ಇನ್ನೊಂದು ಎರಡನೇ ಸ್ಕೆಡ್ಯೂಲ್ ಮಾಡಿದಾಗಂತೂ ನಾನೇ ಹೇಳ್ಬಿಟ್ಟೆ ಸಖತ್ತಾಗಿ ಚೇಂಜ್ ಆಗ್ಬಿಟ್ಟಿದ್ದೀರಾ ಅಂತ.
ಕಲ್ತು ಬಂದಿದ್ದಾರೆ, ಅವ್ರು ಗೆಲ್ಬೇಕು, ನಿರ್ಮಾಪಕರು ಗೆಲ್ಬೇಕು, ಈ ತರ ಇನ್ನೊಂದಿಷ್ಟು ಸಿನಿಮಾ ಮಾಡ್ಬೇಕು. ಬಟ್ ಈ ವಿಷಯ ತಗೊಂಡ್ರೆ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನನಗೆ ಎಜುಕೇಶನ್ ಸ್ಕೂಲು ಅಂದ್ರೆ ನನ್ಗೆ ತುಂಬಾ ಹತ್ರ. ಯಾಕೆಂದ್ರೆ ನಾನು ಬೆಳೆದಿರೋದೇ ನಮ್ಮ ತಾಯಿ ಟೀಚರ್ ಆದ್ರಿಂದ, ಗೌರ್ಮೆಂಟ್ ಟೀಚರ್ ಆದ್ರಿಂದ ನನ್ಗೆ ಗೊತ್ತು ಗೌರ್ಮೆಂಟ್ ಸ್ಕೂಲ್ ಸಮಸ್ಯೆಗಳೇನು ಅಂತ. ಸೊ ಸರ್, ಅಂತ ಒಂದು ಸಬ್ಜೆಕ್ಟ್ ಇಟ್ಕೊಂಡಿದ್ದೆ ನನಗೆ ಈ ಸಿನಿಮಾ ಮಾಡಕ್ ಫೋರ್ಸ್ ಆಗಿತ್ತು. ಸೊ ಖುಷಿ.
ಎಲ್ರಿಗೂ ನಮಸ್ಕಾರ. ಶಿವಕುಮಾರ್ ಅಂತ ಆ್ಯಕ್ಚುಲಿ ನನ್ನ ಹೆಸರು. ನಾನು ಪ್ರೊಫೆಷನಲಿ ಅಡ್ವೊಕೇಟ್. ನಾನು ಆ್ಯಕ್ಚುಲಿ ಇದು ನನ್ನ ಮೂರನೇ ಸಿನಿಮಾ. ಆ್ಯಕ್ಚುಲಿ ಇದು ನಂದೊಂದು ಸಣ್ಣ ಜಡ್ಜ್ ಪಾತ್ರ ಮಾಡಿಸಿದ್ದಾರೆ ನಮ್ಮ ರಾಘವೇಂದ್ರ ರೆಡ್ಡಿ ಅವರು.
ಪ್ರಮೋಷನ್ ಕೊಡ್ತಿದ್ದಾರೆ.
<laughs> ಇಲ್ಲ, ಮುಂಚೆನೂ ಒಂದು ಜಡ್ಜ್ ಮಾಡಿದ್ದೀನಿ ಸಲ್ಗಾಲಿ. ಇದು ಮೂರನೇ ಸಿನಿಮಾ ನಂದು. ಈ ಟೀಮ್ ಜೊತೆ ವರ್ಕ್ ಮಾಡೋಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ತುಂಬಾ ಆಕ್ಚುಲಿ ಇದು ಒಂದು ಸೊಸೈಟಿಗೆ ಒಂದು ಒಳ್ಳೆ ಸಂದೇಶ ಇದು ಈ ಸಿನಿಮಾ ಬಂದು. ಆಲ್ the best ಎಲ್ಲರಿಗೂ.
ಹೆಸರು ತಗೊಳ್ಳೋದೇ ಮತ್ತೆ, ಯಾಕೆಂದ್ರೆ ತುಂಬಾ ಜಗಳ ಆಡಿರೋದು, ತುಂಬಾ ಮಾತಾಡಿರೋದು, ಡೇಟ್ ಕ್ಲಾಶ್ ಆದಾಗ ಚರ್ಚೆ ಮಾಡಿರೋದು ವೆಂಕಟ್ ಸರ್. ಅವ್ರ ಹೆಸರೇ ಮರ್ತ್ಬಿಟ್ಟೆ. ಛೇ ಛೇ ಛೇ, ಇದು ಸ್ಕ್ರಿಪ್ಟ್ ಅಲ್ಲೇ ತಪ್ಪಾಗೋಗುತ್ತೆ. Thank you, sorry sir. So Venkat sir ಅಂತ ಒಬ್ಬ ದೊಡ್ಡ ಒಳ್ಳೆ ಸ್ನೇಹಿತರು ನನಗೆ ಈ ಸಿನಿಮಾ ಮುಖಾಂತರ ಸಿಕ್ಕಿದ್ದಾರೆ.
ನಾನು ಈ ಸಿನಿಮಾದ ಸಿನಿಮಾಟೋಗ್ರಾಫರ್ ಎಂ ಇ ಹಳ್ಳಿಕಟ್ಟೆ ಅಂತ. Thank you so much Venkat ಗೌಡ್ರೆ, thank you so much ನಿರ್ಮಾಪಕರೇ, ಆಮೇಲೆ ನಮ್ಮ ಎಂ ಎಲ್ ಪ್ರಸನ್ನ ಸರ್, ಎಲ್ಲ ನನ್ನ ಟೀಮ್ಗೂ thank you so much. ಈ ಸಿನಿಮಾ ನನಗೆ ಆಫರ್ ಮಾಡಿದ್ದಕ್ಕೆ ತುಂಬಾ ಖುಷಿ sir. Thank you so much, love you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಜನ್ಯ ಸುನಿಲ್ ಅಂತ. ನಾನು ಇದರಲ್ಲಿ ಭಾರತಿ ತಾಯಿಯ ಪಾತ್ರ ಮಾಡ್ತಾ ಇದ್ದೀನಿ. ಹಾಗೆ ಇದು ನನಗೆ ಮೊದಲನೇ ಸಿನಿಮಾ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರಸನ್ನ ಸರ್ಗೆ ಹಾಗೂ ರಾಘವೇಂದ್ರ ರೆಡ್ಡಿ ಸರ್ಗೆ ತುಂಬ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಈ ಮೂವಿಯಲ್ಲಿ ನಾನು ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು. ಆ್ಯಕ್ಚುಲಿ ಫಸ್ಟ್ ಡೇ ಸಾಮಾನ್ಯ ನರ್ವಸ್ ಇರತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರು ಏನು ಹೇಳ್ಕೊಟ್ರು ಅದೇ ಥರ ನಾನು ಆದಷ್ಟು ನನ್ನ ಪಾತ್ರಕ್ಕೆ ಜೀವ ತುಂಬಿದ್ದೀನಿ ಅಂತ ಅಂದ್ಕೊಳ್ತೀನಿ. ನೋಡಿ, ಸಿನಿಮಾನ ಬೆಳೆಸಿ. ನಿಮ್ಮೆಲ್ಲ ಒಂದು ಹಾರೈಕೆ ಹಾಗೆ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ರಾಘವ್ ಸೂರ್ಯ ಅಂತ. ಈ ಸಿನಿಮಾದ ಕಾರ್ಯಕಾರಿ ನಿರ್ಮಾಪಕನಾಗಿ ಕೆಲಸ ಮಾಡಿದ್ದೀನಿ. ಅವಕಾಶ ಕೊಟ್ಟಿದ್ದಕ್ಕೆ ರಾಘವೇಂದ್ರ ರೆಡ್ಡಿ ಸರ್ಗೆ ಅಭಿನಂದನೆಗಳು. ಅಂದ್ರೆ ತುಂಬಾ thanks ಕೂಡ ಹೇಳ್ತೀನಿ ಅವರಿಗೆ. ಸುಮಾರು 7-8 ವರ್ಷದ ಪರಿಚಯ. ನಿರ್ಮಾಪಕರು ಅನ್ನದಾತರಿದ್ರು ಅಂತಂದ್ರೆ ಅನ್ನದಾತ ಇದ್ದಂಗೆ ಅಂತಂದು ಹೇಳ್ಬಿಟ್ಟು ಅಣ್ಣವ್ರು ಹೇಳಿದ್ದಾರೆ. ಅದೇ ತರ ನಮಗೆ ಸಿನಿಮಾ ಬರೋಕ್ಕೂ ಮುಂಚೆನೆ ರಾಘವೇಂದ್ರ ರೆಡ್ಡಿ ಸರ್ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಫ್ಯಾಮಿಲಿ ಒಬ್ಬ ಮೆಂಬರ್ ತರ ನನ್ನ ನೋಡ್ಕೊಂಡಿದ್ದಾರೆ. ಈ ಸಿನಿಮಾದಲ್ಲಿ ಅವಕಾಶ ಕೊಡೋದಕ್ಕೆ ಅವ್ರಿಗೆ thanks ಹೇಳ್ತೀನಿ.
ಪ್ರತಿಯೊಬ್ಬರ ಜೋಬಲ್ಲೂ 100 ರೂಪಾಯಿ ಇದ್ದೇ ಇರುತ್ತೆ. ಅದನ್ನ ಹೊರತರಿಸೋ ತಾಕತ್ತು ಒಬ್ಬ ನಿರ್ದೇಶಕನಿಗಿರುತ್ತೆ ಅಂತ ನಾನು ನಂಬ್ತೀನಿ. ಆ ಥರದ ಒಂದು ಸಿನಿಮಾ ಆಗಲಿ. ಅಣ್ಣವರು ಅಂದ್ರೆ ನಮ್ಮ ರೆಡ್ಡಿ ಸರ್ ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಅವ್ರಿಗೆ ಹಣ ಬಂದ್ರೆ ಖಂಡಿತವಾಗಿಯೂ ಇಂಡಸ್ಟ್ರಿಲಿ ಇನ್ನಷ್ಟು ಯುವ ಪ್ರತಿಭೆಗಳನ್ನ ಹೊರಗೆ ತರ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗೆ ಅವ್ರ ಮಗ ಆಗಿರ್ತಕ್ಕಂಥ ರೋಹಿತ್ ಇರ್ಬೋದು, ಮತ್ತೆ ಈ ಸಿನಿಮಾದ ಮುಖ್ಯ ಪಾತ್ರಧಾರಿಯಾಗಿರ್ತಕ್ಕಂತಹ ಯಶಿಕಾ ಅವ್ರು ಇರ್ಬೋದು, ಸೌಜನ್ಯ ಮೇಡಮ್ ಇರ್ಬೋದು, ಹಾಗೆ ವೆಂಕಟ್ ಸರ್ ಕ್ರಿಯೇಟಿವ್ ಹೆಡ್ ಆಗಿರ್ತಕ್ಕಂಥವ್ರು ಇರ್ಬೋದು, ಎಲ್ರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ.
ಏನಿಲ್ಲ, ಸಮ್ ಟೆಕ್ನಿಕಲ್ ಗ್ಲಿಚಸ್ ಅಷ್ಟೇ. Thank you ಎಲ್ಲ ಮೀಡಿಯಾದವ್ರಿಗೆ ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಒನ್ಸ್ ಅಗೇನ್ ನನ್ನ ಇಲ್ಲಿ ಸ್ಟೇಜ್ ಮೇಲೆ ಕೂತಿರೋ ಆರ್ಟಿಸ್ಟ್ಗಳು ಜಿ ಅವ್ರು ಇರ್ಬೋದು, ನಮ್ಮ ಅಶ್ವಿನ್ ಹಾಸನ್ ಸರ್, ಬೆನಕ ನಂಜಪ್ಪ ಸರ್ ಬಂದಿದ್ರು, ಅವ್ರು ಹೋದ್ರು, ಆಕ್ಚುಲಿ ಅವರು ಲೇಟ್ ಆಯ್ತು ಅಂದ್ಬಿಟ್ಟು. ಸೊ ಇವ್ರಿಗೆ ನಾವು ಡೇಟ್ಸ್ ಅಡ್ಜಸ್ಟ್ ಮಾಡಿ ತಗೊಂಡು, ಈಗ ಎಕ್ಸಾಂಪಲ್ ಏನೋ ಡೇಟ್ ಕೊಟ್ಬಿಟ್ಟಿರ್ತೀವಿ, ಆ ಡೇಟಿಗೆ ಮತ್ತೆ ಬೇರೆ ಆರ್ಟಿಸ್ಟ್ ಚೇಂಜ್ ಆಯ್ತು ಅಂದಾಗ ಅವರಷ್ಟು ಬಿಸಿ ಶೆಡ್ಯೂಲ್ ಅಲ್ಲಿ ನಾವು ಅವ್ರ ಹತ್ರ ಜಗಳ ಆಡ್ಕೊಂಡು ಡೇಟ್ ತಗೊಂಡು, ಬಟ್ ನಮಗೋಸ್ಕರ ಬಂದು ಸಪೋರ್ಟ್ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿದೆ, ಅದಕ್ಕೆ ಇಷ್ಟೆಲ್ಲ ಆಗಿರೋದು. ಸಿನಿಮಾ ಚೆನ್ನಾಗಿ ಬಂದಿದೆ, ಸದ್ಯದಲ್ಲೇ ರಿಲೀಸ್ ಮಾಡ್ತೀವಿ.
ಭಾರತಿ ಟೀಚರ್ ಅಂತ.
ಮಂಜಣ್ಣ, ನಿಮ್ಗೆ ಡೌಟ್ಗೆ ದುಡ್ಡು ಬರಲ್ಲ ಅಂತ ನಾವು ಹೇಳಿಲ್ಲ.
ನಾವು ಒಂದು ನಿಮಿಷ, ಅವ್ರು ಹೇಳಿದ್ದನ್ನ.
ಸರ್, ಇಂಡಸ್ಟ್ರಿಯಲ್ಲಿ ನಿಲ್ಲಕ್ ಬಂದಿದ್ದೀವಿ ನಾವು, ಬೀಳಕ್ ಬಂದಿಲ್ಲ ಸರ್.
ಆಗಿರ್ಬೋದು, ಬಚ್ಚನ್ ಮತ್ತೆ ಕೃಷ್ಣನ್ ಲವ್ ಸ್ಟೋರಿಲೆಲ್ಲ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ ಅಂದಮೇಲೆ ಅವ್ರ ಸಿನಿಮಾದಲ್ಲಿ 100% ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ಹೀರೋಯಿನ್ ಆಗಿರ್ಬೋದು, ಮತ್ತೆ CPI Chandru sir ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ರೋಹಿತ್ ಅವರು ನನ್ನ ಫ್ರೆಂಡು, ಹೊಸ ಆಕ್ಟರ್ ಅಂತ ಅನಿಸ್ತಿಲ್ಲ, ಏನೋ ಸಿನಿಮಾ ಮಾಡ್ಬೇಕಂತ ಮಾಡ್ದಂಗಿಲ್ಲ ಇದು. ಅದಕ್ಕೋಸ್ಕರನೇ 6 ಮಂತ್ಸ್ ಆಕ್ಟಿಂಗ್ ಟ್ರೈನಿಂಗ್ ತಗೊಂಡು, ಫೈಟ್ಸ್, ಡ್ಯಾನ್ಸ್ ಎಲ್ಲ ಟ್ರೈನಿಂಗ್ ತಗೊಂಡು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಒಳ್ಳೇದಾಗ್ಲಿ, ಎಲ್ರಿಗೂ all the best. Bharathi teacher ಸಿನಿಮಾಗೆ 100% ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊತೀನಿ. Thank you so much.